ನಮಸ್ತೆ ವೀಕ್ಷಕರೇ, ಅಕ್ಟೋಬರ್ ತಿಂಗಳಿನಲ್ಲಿ ಬರುವಂತಹ ತುಲಾರಾಶಿಯ ಫಲಾಫಲ ಬಗ್ಗೆ ಮಾತಾಡ್ತಾ ಇದ್ದೀವಿ. ತುಲಾರಾಶಿ ಶುಕ್ರನ ಒಂದು ಆಧಿಪತ್ಯವನ್ನು ಹೊಂದಿರೋದ್ರಿಂದ ರಾಶಿಯಲ್ಲೇ ಶುಕ್ರನು ಬಲವಾಗಿ ನಿಂತು ಕೇಂದ್ರ ತ್ರಿಕೋಣಾಧಿಪತಿಯ ಸ್ಥಾನವನ್ನು ಪಡೆದು ಒಳ್ಳೆಯ ಒಂದು ಫಲವನ್ನು ಕೊಡುತ್ತಿದ್ದಾನೆ. ಐದನೇ ಅಧಿಪತಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಶನಿಯು ಬಲವಾಗಿದ್ದಾನೆ. ಅದೇ ರೀತಿ ಗುರು ಎಂಟನೇ ಮನೆಯಿಂದ 12ನೇ ಮನೆ ದೃಷ್ಟಿಯಿಂದ ಶುಭ ಖರ್ಚುಗಳನ್ನು ಮಾಡಿಸುತ್ತಾ ಸಣ್ಣ ಪುಟ್ಟ ಜಗಳಗಳನ್ನು ನಿವಾರಿಸಿಕೊಂಡು ಕುಟುಂಬದ ಕಲಹವನ್ನು ಬಗೆಹರಿಸುತ್ತಿದ್ದಾನೆ. ಒಂಬತ್ತರಲ್ಲಿ ಕುಜನು ಬಲವಾಗಿ ನಿಂತು ತನ್ನ ಕೆಲಸ ಕಾರ್ಯಗಳಿಗೆ ಯಾವುದೇ ರೀತಿಯಾದಂತಹ ಅಡ್ಡಿಯಿಲ್ಲದೆ ಭಾಗ್ಯೋದಯವನ್ನು ಮಾಡುತ್ತಿದ್ದಾನೆ. 11ರಲ್ಲಿ ಚಂದ್ರನು ಬಲವಾಗಿ ನಿಂತು ಲಾಭಸ್ಥಾನದಿಂದ ತುಲಾರಾಶಿಗೆ ಲಾಭವನ್ನು ಅಧಿಕಗೊಳಿಸುತ್ತಿದ್ದಾನೆ. ಈ ತುಲಾರಾಶಿಯವರು ಮುಖ್ಯವಾಗಿ ಶುಭ ಕಾರ್ಯಗಳನ್ನು ಮಾಡುವಂತಹ ಈ ತಿಂಗಳಿನ ವಿಶೇಷತೆಯನ್ನು ಪಡೆದಿರುತ್ತಾರೆ. ತುಲಾರಾಶಿಯವರು ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿ ಇರುತ್ತದೆ. ತುಲಾರಾಶಿಗೆ ಶುಭಕರವಾದ ದಿನವಾಗಿ ಶುಕ್ರವಾರ ಹಾಗೂ ಶನಿವಾರ ಇರುತ್ತದೆ. ಯಾವುದೇ ಕೆಲಸ ಕಾರ್ಯಗಳು ಶುಕ್ರವಾರ, ಶನಿವಾರ ಮಾಡೋದ್ರಿಂದ ಲಾಭದಾಯಕವಾಗಿರುತ್ತದೆ. ಆರಾಧಕ ದೈವ: ಶುಕ್ರವಾರ ತಾಯಿ ಚಾಮುಂಡೇಶ್ವರಿಯನ್ನು ಆರಾಧನೆ ಮಾಡುವುದು, ಶನಿವಾರ ಶನೀಶ್ವರನನ್ನು ಆರಾಧನೆ ಮಾಡುವುದು ತುಂಬ ಒಳಿತನ್ನು ಪಡೀತಾರೆ. ನಮಸ್ತೆ.
If you like the video, please like, share and subscribe the channel. Thank you.